ಲೋಕಸಭೆಗೆ ಹೋಗಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಆಗ್ತಾರ ಅಥವಾ ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿ ಆಗ್ತಾರ ಅಥವಾ ದೇಶದ ಬಗ್ಗೆ ಏನಾದರೂ ಇವ್ರು ಧ್ವನಿ ಆಗ್ತಾರ? ಇಡೀ ಕರ್ನಾಟಕದ 20 ಮುಚ್ಚಿಕೊಂಡು ಬಾಯಿ ತೆಗಿಲಾರ್ದೆ ಬಂದವರು ಯಾರಾದ್ರೂ ಇದ್ರೆ ಈ ಎಲ್ಲ ಬಿಜೆಪಿ ಸಂಸದರು ಅಂತ ಹೇಳಿ ಹೇಳಬೇಕಾಗ್ತದೆ. ನನಗೆ ಇಲ್ಲಿ ನಿಮ್ಮ ಪಕ್ಕದ ಹಾವೇರಿ ಲೋಕಸಭಾ ಸದಸ್ಯರು ಚುನಾವಣೆ ನಿಲ್ಲುವುದು ಬಿಟ್ಟು, ಅವ್ರು ಸ್ವಯಂ ಪ್ರೇರಣೆಯಿಂದ ಬಿಟ್ಟು, ಅವ್ರಿಗೆ ಯಾರೂ ಬಿಡು ಅಂತ ಹೇಳಿರಲಿಲ್ಲ. ನಾನು ಅವ್ರ ಹಿನ್ನೆಲೆಯಲ್ಲಿ ಅವರ ಮಿತ್ರರಿಂದ ಕೇಳ್ಕೊಂಡು ಯಾಕೆ ಬಿಟ್ರು ಅಂತೇಳಿ ಅವ್ರು ಹೇಳಿದ್ರು, ಅಲ್ಲಿ ಹೋಗಿ ಬಾಯಿ ತೆಗಿಲಕ್ಕೂ ನಮ್ಗೆ ಅವಕಾಶ ಇಲ್ಲ, ನಾನು ಅಲ್ಲಿ ಹೋಗಿ ಏನ್ ಮಾಡ್ಲಿ ಅಂತೇಳಿ ಕೇಳಿದ್ರು. ಇವತ್ತು ಅಲ್ಲಿ bommai ಅವರು ಹೊಂಟಾರೆ, ಗೊತ್ತದ ನಿಮಗೆಲ್ಲ.